ಎಲ್ಲರಿಗೂ ನಮಸ್ಕಾರ. Pachhetene green garden ಚಾನಲ್ಗೆ ಸ್ವಾಗತ. ನಾನು ಹಿಂದೆ ತೆಗೆದುಕೊಂಡಂಥ ಖರೀದಿ ಮಾಡಿದಂತಹ ಅಗಸೆ ಬೀಜವನ್ನು ನಾನು ಯಾವ ರೀತಿಯಾಗಿ ಮೊಳಕೆ ಬರಿಸಲಿಕ್ಕೆ ಪ್ರಯತ್ನ ಪಟ್ಟೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ. ಅದನ್ನು ಯಾ ಮುಂದೆ ಹೇಗಾಯಿತು ಅಂತ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈ ರೀತಿ ಹಿಂದಿನ ರಾತ್ರಿ ಒಂದು ರಾತ್ರಿ ನೆನೆಸಿದ ಬೀಜ ಇದು. ಇದನ್ನು ನೀರನ್ನು ಚೆಲ್ಲಿ ಮತ್ತೆ ಮುಚ್ಚಿ ಇಡ್ತಾ ಇದ್ದೇನೆ. ಇದು ಮೆ ಬೀಜ ಹೊರದ ಭಾಗ ಮೆದುವಾಗಿರುವುದರಿಂದ ಬೇಗನೆ ಮೊಳಕೆ ಒಡೆಯೋದಕ್ಕೆ ಸಹಾಯ ಆಗತ್ತೆ. ಮತ್ತು ಬೀಜ ತಳಭಾಗದಲ್ಲಿ ಕೂತ್ರೆ ಎಷ್ಟು ಮೊಳಕೆ ಒಡೆಯಬಹುದು ಅಂತ ನಿಮಗೆ ಅಂದಾಜು ಸಿಗತ್ತೆ. ಇದು ನೋಡಿ, ಇದೆಲ್ಲ ಚೆನ್ನಾಗಿರುವಂಥ ಬೀಜನೇ. ಈಗ ನಾನು ಮರುದಿನ ಈ ರೀತಿಯಾಗಿರುವಂಥ ಬೀಜವನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಆಗಿದೆ ಅಂತ. ನೀವು ಮನೆಯಲ್ಲೇ ಇರುವಂತಹ ಬೀಜಗಳನ್ನು ಈ ರೀತಿ ಮಾಡಿದರೆ ಇಷ್ಟೊತ್ತಿಗಾಗಲೇ ಮೊಳಕೆ ಬರ್ತಿತ್ತು ಅದು. ಆದರೆ ಈ ಬೀಜ ನೋಡಿ ಹಿಂಭಾಗದಲ್ಲೆಲ್ಲ ಬಿರುಕು ಬಿರುಕು ಬಿಟ್ಟಿದೆ. ಮೊಳಕೆ ಒಡೆಯುವಂಥ ಜಾಗದಲ್ಲಿ ಯಾವುದೇ ಮೊಳಕೆ ಒಡೆಯುವಂಥ ಸೂಚನೆ ಕಾಣ್ತಾ ಇಲ್ಲ. ನೋಡಿ, ಎಲ್ಲ ಬೀಜಗಳು ಇದೇ ರೀತಿಯಾಗಿವೆ. ಹಿಂಭಾಗದಲ್ಲಿ ಮೇಲಿನ ಸಿಪ್ಪೆ ಬಿರುಕು ಬಿಟ್ಟಿದೆ, ಯಾವುದೇ ಮೊಳಕೆ ಬಂದಂತಹ ಅಂದಾಜು ಇಲ್ಲ. ನೋಡಿ, ಯಾವುದು ಕೂಡ ಮೊಳಕೆ ಒಡೆಯುವಂತಹ ಭಾಗ ಸ್ವಲ್ಪ ಉಬ್ಬಿ ಬರುತ್ತೆ. ಮೊಳಕೆ ಒಡೆಯುವಂಥದ್ದು ಈ ಭಾಗದಲ್ಲಿ ಸ್ವಲ್ಪ ಉಬ್ಬಿ ಬಂದು ಮೊಳಕೆ ಒಡೆಯುವಂತಹ ಸಾಧ್ಯತೆ ಕಾಣುತ್ತೆ ನಮಗೆ. ಆದರೆ ಇಲ್ಲಿ ನೋಡಿ, ಪಕ್ಕಕ್ಕೂ ಕೂಡ ಬಿರುಕು ಬಿಟ್ಟಿದೆ. ಹಾಗಾಗಿ ಇದನ್ನು ನಾನು ಹಾಗೆ ಮೊಳಕೆ ಒಡೆಸುವಂಥ ಪ್ರಯತ್ನವನ್ನು ಕೈಬಿಟ್ಟೆ. ಇದಕ್ಕೆ ಒಂದು ಟಿಶ್ಯೂ ಪೇಪರನ್ನು ತೆಗೆದುಕೊಂಡು ಅದರಲ್ಲಿ ಈ ಬೀಜಗಳನ್ನು ಹಾಕಿಟ್ಟೆ. ಇದು ಹಾಗೆ ಮೊಳಕೆ ಬರುವಂಥ ಸಾಧ್ಯತೆ ಇಲ್ಲ ಅಂದ್ಕೊಂಡು ಕೊಳೆತು ಹೋಗುತ್ತೆ. ಒಂದು ದಿವಸ ಇನ್ನೂ ಒಂದು ದಿವಸ ಹಾಗೆ ಬಿಟ್ಟರೆ ಇದು ಕೊಳೆಯುವಂಥ ಸಾಧ್ಯತೆ ತುಂಬ ಇದೆ ಅಂತ ಗೊತ್ತಾಯಿತು. ನಂತರ ಅದನ್ನು ಟಿಶ್ಯೂ ಪೇಪರಲ್ಲಿ ಹಾಕಿ ಇಟ್ಟೆ. ನೋಡಿ ನೀವೇ ಅಂದರೆ ಯಾವ ರೀತಿಯಾಗಿದೆ. ಬೀಜಗಳು ತುಂಬ ಚೆನ್ನಾಗಿವೆ, ಆದರೆ ಹಳೆ ಬೀಜಗಳಾಗಿದ್ವೋ ಏನೋ ಗೊತ್ತಿಲ್ಲ, ಗೊತ್ತು ಆ ರೀತಿಯಾಗಿದೆ. ಹೀಗೆ ಟಿಶ್ಯೂ ಪೇಪರಲ್ಲಿ ಕಟ್ಟಿ ಒಂದು ಗ್ಲಾಸಲ್ಲಿ ಮೇಲಿಂದ ಸ್ವಲ್ಪ ನೀರು ಚಿಮುಕಿಸಿ ಹಾಗೆ ಇಟ್ಟೆ.
ಇದನ್ನು ಸ್ವಲ್ಪ ಅಂದರೆ ತುಂಬ ನೀರು ಬೇಕಾಗೋದಿಲ್ಲ, ಸ್ವಲ್ಪ ನೀರನ್ನು ಚಿಮುಕಿಸಿದರೆ ಸಾಕಾಗತ್ತೆ. ನೀರನ್ನು ಟಿಶ್ಯೂ ಪೇಪರ್ ಹೀರ್ಕೊಳ್ಳೋದ್ರಿಂದ ಕೊಳೆಯುವ ಸಾಧ್ಯತೆ ತುಂಬ ಕಡಿಮೆ ಇರುತ್ತೆ ಈ ರೀತಿ ಮಾಡಿದಾಗ. ನೋಡಿ, ಮರುದಿನ ಅಲ್ಲ ಮತ್ತೊಂದು ದಿವಸ ಬಿಟ್ಟು ನಾನು ನೋಡಿದಾಗ ಯಾವ ರೀತಿ ಆಗಿತ್ತು ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಟಿಶ್ಯೂ ಪೇಪರ್ ಒದ್ದೆ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ತೆಗಿಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಇದು ಮಾಡಿದರೆ ಮೊಳಕೆ ಬಂದಂಥ ಬೀಜಗಳು ಮುರಿದು ಹೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾಜೂಕಾಗಿ ನೀವು ತೆಗಿಬೇಕಾಗತ್ತೆ. ಇಲ್ಲಿ ನೋಡಿ, ಇದಿಷ್ಟು ಬೀಜಗಳಲ್ಲಿ ಒಂದು ಬೀಜ ಮಾತ್ರ ಮೊಳಕೆ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ ನೋಡಿ. ಈ ರೀತಿ ಒಂದು ಬೀಜ ಮೊಳಕೆ ಬಂದಿದೆ. ಆದರೆ ಮೊಳಕೆ ಬಂದ ಬೀಜವನ್ನು ಕೂಡ ನೀವು ಸರಿಯಾಗಿ ನೋಡಿ, ಕೆಳಭಾಗ ಕೊಳೆತಿದೆ ಸ್ವಲ್ಪ, ಅಂದರೆ ಸ್ವಲ್ಪ ಕೆಂಪಾಗಿದೆ ನೋಡಿ. ಹಾಗಾಗಿ ಆ ಬೀಜ ಕೂಡ ಸಸಿ ಆಗೋದು ಡೌಟು. ನೋಡಿ ಯಾವ ರೀತಿ ಕೆಳಭಾಗ ಕೊಳೆತ ಹಾಗಾಗಿದೆ ನೋಡಿ ಇಲ್ಲಿ. ಹಾಗಾಗಿ ಕವರ್ನಲ್ಲಿ ಹಾಕಿರ್ತೇನೆ, ಆದರೆ ಬರೋ ಸಾಧ್ಯತೆ ತುಂಬ ಕಡಿಮೆ ಇದೆ. ಅಲ್ಲಿಗೆ ನನ್ನ ಬೀಜದ ಕತೆ ಮುಗೀತು. ಇನ್ನು ಮತ್ತೆ ಗಿಡಕ್ಕಾಗಿ ಹುಡುಕಾಟ ಮತ್ತೆ ಶುರು ಆಗಬೇಕು. ಕೇಳಿದ್ರಲ್ಲ ನನ್ನ ಅಗಸೆ ಬೀಜದ ಕತೆನ, ಮತ್ತೆ ಸಿಗ್ತೀನಿ.